ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅವ್ರ ಮನೆಗೆ, ಯಾಕಂದ್ರೆ ಟಿ ಸಿ ರಾಜಣ್ಣ ಅವರು ಬೈ ಪ್ರೊಫೆಷನಲಿ ಮೆಕ್ಯಾನಿಕ್, ಅಂದ್ರೆ ಬೋರ್ವೆಲ್ಗಳು ರಿಪೇರಿ ಮಾಡೋದು, ಏನಾದ್ರು ಟೆಕ್ನಿಕಲಿ ಪ್ರಾಬ್ಲಮ್ ಆದ್ರೆ ಅವರು ಆ ರೀತಿ ಪ್ರೊಫೆಷನ್ ಮಾಡ್ತಾ ಇದ್ರು. ಸೊ ಅದೇ ಸಂದರ್ಭದಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರದ್ದು ಅವಾಗ ಅವ್ರ ಮನೆಗೆ ಹೋಗಿ, ರಾಜಣ್ಣ ಬಾರಪ್ಪ, ನಮ್ಮ ತೋಟದಲ್ಲಿ ನಮ್ದು ಬೋರ್ವೆಲ್ ಪಂಪ್ ಹೌಸ್ ರಿಪೇರಿ ಇದೆ, ಬನ್ನಿ ರಿಪೇರಿ ಮಾಡ್ಕೊಡಿ ಅಂತ ಕರೀತಾರೆ. ಬಟ್ ಅವರಿಗೆ ಜ್ವರ ಇದ್ದು ಮಲ್ಕೊಂಡಿರ್ತಾರೆ ಹುಷಾರಿಲ್ದನೆ. ಬಟ್ ಮೂರ್ನಾಲ್ಕು ಸಲ ಬರಲ್ಲ ಅಂತ ಸ- ಮಹಾಲಕ್ಷ್ಮಿ ಅವರು ಹೇಳಿದ್ರು ಸಮೇತ ಬಂದು ಬಂದು ಹಿಂಸೆ ಕೊಟ್ಟು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಅವ್ರ ತೆಂಗಿನ ತೋಟದಲ್ಲಿ ಲೆವೆನ್ ಕೆ ವಿ ಟ್ರಾನ್ಸ್ಫಾರ್ಮರು ಇರ್ತದೆ. ಇವರು ಬೋರ್ವೆಲ್ ರಿಪೇರಿ ಮಾಡಕ್ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಅವ್ರಿಗೆ ಕರೆಂಟ್ ಪಾಸ್ ಆಯ್ತಾ ಇರೋದಿಲ್ಲ. ಮತ್ತೆ ಅವ್ರಿಗೆ ಲೆವೆನ್ ಕೆ ವಿ ಟ್ರಾನ್ಸ್ಫಾರ್ಮರ್ಗೆ ಅದು ಹತ್ಸಕ್ಕೆ ಇವರು ಪ್ರಯತ್ನ ಪಡ್ತಾರೆ ಟಿ ಎಲ್ ಸ್ವಾಮಿ ಅವರು. ಇಲ್ಲ ಸರ್, ನಂಗೆ ಹುಷಾರಿಲ್ಲ, ನಾನು ಹತ್ತಕ್ಕಾಗಲ್ಲ ಅಂತ ಹೇಳಿದ್ರು ಒತ್ತಾಯಪೂರ್ವಕವಾಗಿ ಮೇಲೆ ಕತ್ಸಿ, ಬೈ ಡಿಫಾಲ್ಟ್ ಅದೇ ಟೈಮ್ಗೆ ಲೆವೆನ್ ಕೆ ವಿ ಪವರ್ ಸಪ್ಲೈನೂ ಆಗ್ಬಿಡುತ್ತೆ. ಅವರು ಶಾರ್ಟ್ ಸರ್ಕ್ಯೂಟ್ ಇಂದ ಅವರು ಪ್ರಜ್ಞೆ ಬೀಳ್ ತಪ್ತಾರೆ. ಮತ್ತೆ ಇದು ಅವರೇ, ಅದೇ ಟಿ ಎಲ್ ಸ್ವಾಮಿ ಅವರೇ ಓಡ್ ಬಂದು ಮಹಾಲಕ್ಷ್ಮಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲೆಲ್ಲ ಹೋಗಿ ಗೋಳಾಟ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಮಂಡ್ಯ ಹಾಸ್ಪಿಟ್ಲ್ ಕರ್ಕೊಂಡು ಬರ್ತಾರೆ. ಮತ್ತೆ ಅಲ್ಲಿ ಆಗಲ್ಲ, ಕೆ ಆರ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಅಂತಿಮವಾಗಿ ಅವರು ಸಾವನ್ನಪ್ಪಿದ್ರು. ಇದಾದ್ಮೇಲೆ ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನೆಕ್ಸ್ಟ್ ದಿನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಎಲ್ಲ ತಗೊಂಡು ಆ, ಶವ ಸಂಸ್ಕಾರ ಮಾಡುವಾಗ ಸಂದರ್ಭದಲ್ಲಿ ಇವರು ಗೋಳಾಟ್ಕೊಂಡು ಇಡೀ ಕುಟುಂಬ ಕಣ್ಣೀರಿಡ್ತಾ ಇರ್ತದೆ. ಮತ್ತೆ ಯಾರೋ ಮ- ಮಧ್ಯದಲ್ಲಿ ಇರ್ತಕ್ಕಂಥ ಮುಖಂಡರುಗಳು ಮತ್ತೆ ಅವತ್ತು ಆ ಗ್ರಾಮದವರು ಎಲ್ಲ ಕಂಪ್ಲೇಂಟ್ ಬರೀತಾರೆ, ಇವ್ರು ಸೈನ್ ಹಾಕ್ತಾರೆ. ಕಂಪ್ಲೇಂಟ್ ಕೊಟ್ಟ ನಂತರ ಎಫ್ ಐ ಆರ್ ಆಗ್ಬೇಕಾ ಅಥವಾ ತನಿಖೆ ನಡಿಬೇಕು, ಎಲ್ಲ ಆಗ್ಬೇಕು ನಿಯಮ ಪ್ರಕಾರ. ಆಕ್ಚುಲಿ ಇಲ್ಲಿ ನಡೆದಿರೋ ಘಟನೆ, ಅವರು ಬಲ್ by forcibly by forcibly he brought into the labour ಕರ್ಕೊಂಡೋಗಿ ಅವ್ರು ಲೆವೆನ್ ಕೆ ವಿ ಟ್ರಾನ್ಸ್ಫಾರ್ಮರ್ನ ಹತ್ಸಿ ಹಿಂಸೆ ಕೊಟ್ಟು ಸತ್ತೋಗಿರೋದ್ನ ಇವರು ಯು ಡಿ ಆರ್ ಮಾಡಿದ್ದಾರೆ. ಮದ್ದೂರ್ ಪೊಲೀಸ್ ಠಾಣೆಯಲ್ಲಿ ಯು ಡಿ ಆರ್ ಮಾಡಿದ್ದಾರೆ. ಅನ್ಯಾಚುರಲ್ ಡೆತ್ ರಿಪೋರ್ಟ್ ಅಂತ ಯು ಡಿ ಆರ್ ಅಂತಂದ್ರೆ U D R number eighty bar twenty three ಅಲ್ಲಿ ರೆಕಾರ್ಡ್ ಆಗಿದೆ. ಪೊಲೀಸರು ಇದುವರೆಗೂ ವಿಸಿಟ್ ಮಾಡಿಲ್ಲ. F I R F I R ಮಾಡಬೇಕಾಗಿರೋದನ್ನ U D R ಮಾಡಿದ್ದಾರೆ. ಎಫ್ ಐ ಆರ್ ಅಲ್ಲಿ the Untouchables Offence Act nineteen fifty five, Protection of Civil Rights nineteen seventy seven read with Prevention of Atrocity Act nineteen eighty nine ಪ್ರಕಾರ ಕೇಸ್ ರಿಜಿಸ್ಟರ್ ಆಗಿ three nought four I P C three zero four A ಅಡಿಯಲ್ಲಿ ಕೇಸ್ ದಾಖಲಾಗಬೇಕು. ಅಂದ್ರೆ ಕರ್ಕೊಂಡೋಗಿ ಆ, ಕೊಲೆಗೆ ಕುಮ್ಮ ಪ್ರಚೋದನೆ ಕೊಡ್ತಕ್ಕಂಥದ್ದು. ಇದ್ಯಾವುದನ್ನು ಮಾಡ್ದನೆ ಪೊಲೀಸವರು ಯು ಡಿ ಆರ್ ಹಾಕ್ಬಿಟ್ಟು ತಾಲೂಕ್ ಮ್ಯಾಜಿಸ್ಟ್ರೇಟ್ಗೆ, ಮದ್ದೂರು ತಹಸೀಲ್ದಾರ್ ಅವರಿಗೆ ಫೈನಲ್ ರಿಪೋರ್ಟ್ ಸಬ್ಮಿಟ್ ಮಾಡ್ಬಿಟ್ಟು ಕೇಸ್ ಕ್ಲೋಸ್ ಮಾಡಿದ್ದಾರೆ. ಇದು ಮಂಡ್ಯ ಜಿಲ್ಲೆ ನಡೀತಾ ಇರ್ತಕ್ಕಂಥದ್ದು. ಆ, ಜಿಲ್ಲಾಡಳಿತ ಮತ್ತೆ ಪೊಲೀಸ್ ಇಲಾಖೆ ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥ ಈ ಪ್ರಕರಣದ ಮೂಲಕ ತಾವು ನೋಡ್ಬೋದು. ಸೊ ಇದಿಷ್ಟೇ ಅಲ್ದನೆ ಒಂದು ವರ್ಷ ಆಗಿದೆ, ಹೋಗಿ ಹೋಗಿ ಇವ್ರು ಕೇಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಮಾಡ ಆಗ್ತಾ ಇದೆ ಅಂತ ಹೇಳ್ಕೊಂಡು ಒಂದು ವರ್ಷ ಆಯ್ತು. ಮೊನ್ನೆ ಲಾಸ್ಟ್ ಇಪ್ಪತ್ತನೇ ತಾರೀಕು ನಮ್ಗೊಂದು ಮನವಿ ಪತ್ರ ಕೊಟ್ಟರು ನಮ್ಮ ಅಸೋಸಿಯೇಷನ್ಗೆ. ಸೊ ನಾನು ಎಲ್ಲ ನೈಜತೆ ಎಲ್ಲ ಪರೀಕ್ಷೆ ಮಾಡಿ ಇವಾಗ ಆಲ್ರೆಡಿ ನಾವು ಡಿ ಸಿ, ಎಸ್ ಪಿ, ಸಮಾಜ ಕಲ್ಯಾಣ ಇಲಾಖೆ ನಿರ್ದೇಶಕರು ಎಲ್ರಿಗೂ ನಾವು ಆ, ಪತ್ರ ವ್ಯವಹಾರ ಮಾಡಿದೀವಿ.
ನಂಜೇಶ ಮತ್ತೆ ಸ್ವಾಮಿಯವರು ಮಧ್ಯಸ್ಥರುಗಳಿಗೆ. ಆದ್ರೂ ಅವರು ಈಸ್ಕೊ ಅವರು ಯಾವ ಮಾತಾಡಿದ್ರು ಆ ಮಾತನ್ನ ಉಳಿಸ್ಕೊಂಡಿಲ್ಲ. ಇವರು ಹೋಗಿ ಮಧ್ಯಸ್ಥರುಗಳು ಕೇಳಿದ್ವಿ, ಫೋನ್ ಮಾಡಿದ್ರು ಅವರು ರೆಸ್ಪಾನ್ಸ್ ಕೊಟ್ಟಿಲ್ಲ. ಮಧ್ಯಸ್ಥರುಗಳಿಗೆ ಯಾರಿಗೂ ರೆಸ್ಪಾನ್ಸ್ ಕೊಟ್ಟಿಲ್ಲ. ನಾವು ಹೋಗಿ ಕೇಳಕ್ಕೆ ನಮಗೂ ಅವರು ಸಿಕ್ಕಿಲ್ಲ. ನಮಗೂ ಹುಷಾರಿಲ್ಲದೆ ನಾವೂ ಗರ್ಭಕೋಶ ಎಲ್ಲ ಆಪ್ರೇಷನ್ ಮಾಡಿಸ್ಕೊಂಡು, ಸ್ವಲ್ಪ ಇದೆಲ್ಲ ಆಪ್ರೇಷನ್ ಮಾಡಿಸ್ಕೊಂಡು ನಾನು ಮನೇಲಿದ್ದೀನಿ. ತುಂಬ ತುಂಬ ಸೀರಿಯಸ್ ಆಗಿತ್ತು. ನಮ್ಮ ಮಕ್ಳುಗಳೆಲ್ಲ ಓದ್ತಾ ಇದ್ದಾರೆ. ನಮಗೂ ಯಾರು ಮಕ್ಳುಗಳು ಕೇಳಕ್ ಹೋಗ್ತಾ ಇಲ್ಲ. ಮಧ್ಯಸ್ಥರುಗಳಿಗೆ ಕೇಳಿದ್ರೆ ಅವ್ರಿಗೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವ್ ಇನ್ಯಾರನ್ನ ಕೇಳಲಿ ಸರ್? ಹಾಂ, ಚೆಕ್ ಕೊಟ್ಟಿದ್ರು ಇದೆ ಸರ್. ಮತ್ತೆ ಅದು ಆ ಚೆಕ್ಕಿನ ಡೇಟು ಮುಗ್ದೋಯ್ತು. ಮತ್ತೆ ಈ ಡಿಸೆಂಬರ್ ಎಂಡ್ ಗಂಟು ಕೊಟ್ಟವ್ರೆ. ಆದ್ರೆ ಅವ್ರು ಕೊಟ್ಟಿದ್ದಾರೆ, ಆದ್ರೆ ಅವ್ರು ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಬರ್ದಿದ್ದಾರೆ ಸರ್. ಕೊಡ್ತೀವಿ ನಾಲ್ಕೂವರೆ ಲಕ್ಷ, ಹಾಂ ನಾಲ್ಕು ಲಕ್ಷ ಅಂತ ಬರ್ದಿದ್ದಾರೆ ಸರ್.
ಅದು ಎರಡನೇ ಚೆಕ್ ಕೊಟ್ಟಿದ್ದಾರೆ ಡಿಸೆಂಬರ್ ತನಕ.
ಕೊಟ್ಟಿದ್ದಾರೆ, ಆದ್ರೆ ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಅಲ್ಲಿ ಮುಚ್ಚಳಿಕೆ ಏನ್ ಬರ್ದಿಲ್ಲ, ಮುಚ್ಚಳಿಕೆ ಬ ಅದೇ ಇದೇ ತೊಂದರೆಗಳಾಗಿರೋದು. ಈಗ ಅವ್ರೇನ್ ಹೇಳ್ತಾ ಇದ್ದಾರೆ, ಇದ್ರ ನಡುವೆ ಒಂದು ಘಟನೆ ಆಗಿದೆ. ಬ್ರದರ್ ಕೇಳ್ದಂಗೆ ಎರಡು ತಿಂಗಳಾದ್ಮೇಲೆ ಇವ್ರಿಗೆ ಫೆಬ್ರವರಿಗೆ ಚೆಕ್ ಕೊಟ್ಟಿದ್ದಾರೆ, ಯಾರೋ ಮಧ್ಯಸ್ಥರೆಲ್ಲ ಮಾತಾಡ್ಬಿಟ್ಟು. ಚೆಕ್ ಕೊಟ್ಟಾದ್ಮೇಲೆ ಎರಡು ತಿಂಗಳಾದ್ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ ಅವರು. ನಮ್ ಕೇಸ್ನ ವಜಾ ಮಾಡಿ ಬಿ ರಿಪೋರ್ಟ್ ಹಾಕಿ ಅಂತ ಕೇಳ್ಕೊಂಡು ಪೊಲೀಸ್ ಹತ್ರ ಕೇಳ್ಕೊಂಡು ಹೋಗಿದ್ದಾರೆ.